ಒರಿಸ್ಸಾ ಅಂತ ಇಟ್ಕೊಳ್ಬೋದು ಹೆಚ್ಚು ಕಮ್ಮಿ. ಆ ಜಾಗದ ರಾಜನಿಗೆ ಮಗಳನ್ನು ದತ್ತು ಕೊಟ್ಟಿದ್ದ. ಆ ದೇಶಕ್ಕೆ ಅನಿವಾರ್ಯವಾಗಿ ಏನೋ ಒಂದು ಕಾರಣದಿಂದ ಋಷ್ಯಶೃಂಗನನ್ನು ಕರೆಸ್ಬೇಕಾಯಿತು. ಮಳೆ ಬರಬೇಕಿತ್ತು, ಬರ ಆಗಿತ್ತು. ಅವನು ಬಂದ ತಕ್ಷಣ ಮಳೆ ಬಂತು. ಅದರಿಂದಾಗಿ ಇವತ್ತಿಗೂ ಕೂಡ ಋಷ್ಯಶೃಂಗೇಶ್ವರ ಅಂತ ಒಂದು ಕಿಗ್ಗಾದ ಹತ್ರ ಒಂದು ದೇವಸ್ಥಾನವೂ ಇದೆ. ಆ ಋಷ್ಯಶೃಂಗರ ಕಥೆಯನ್ನು ಪುರಾಣಗಳಲ್ಲೂ ಬೇರೆ ಕಡೆ ಇದೆ. ಆ ಭಾಗವನ್ನು ಪಾರಾಯಣ ಮಾಡಿದರೆ ಆ ಜಾಗಕ್ಕೆ ದುರ್ಭಿಕ್ಷಗಳಿದ್ದರೆ ಏನಾದರೂ ಅದು ಪರಿಹಾರ ಆಗುತ್ತೆ ಅಂತ. ಅದು ಹಾಗೆ ಮಹಾಭಾರತದಲ್ಲಿ ವಿರಾಟ ಪರ್ವ, ಪಾಂಡವರಿದ್ದಲ್ಲಿ ಯಾವತ್ತೂ ದುರ್ಭಿಕ್ಷೆ ಇಲ್ಲ ಅನ್ನೋದೊಂದನ್ನು ದ್ರೋಣಾಚಾರ್ಯರು ದುರ್ಯೋಧನ ಎಲ್ಲೂ ಹುಡುಕಿದ್ರೂ ಸಿಗ್ತಾ ಇಲ್ಲ ಅಂತ ಗೋಗರದಾಗ ಈ ಮಾತು ಹೇಳಿರ್ತಾರೆ. ಅವರು ಎಲ್ಲಿದ್ದಾರೋ ಅಲ್ಲಿ ದುರ್ಭಿಕ್ಷೆ ಇಲ್ಲ, ಅಲ್ಲಿ ಒಳ ಜಗಳಗಳಿರುವುದಿಲ್ಲ, ಅಲ್ಲಿ ಏನೇ ದೊಡ್ಡ ಜಗಳಗಳು ಮೊದಲಿಂದ ನಡೀತಾ ಇದ್ರೂ ಅದು ತೀರಿ ಹೋಗುತ್ತೆ, ಸಮಸ್ಯೆ ತಿಳಿಯಾಗುತ್ತೆ. ಅದನ್ನಾಗಿ ಪಾಂಡವರು ಇರುವಲ್ಲಿ ಈ ಸುಖ ಅನ್ನೋದು, ರಾಜ್ಯಭಾರದ ಸೌಖ್ಯ ಅನ್ನೋದು ಜನರಿಗೆ ಸಹಜವಾಗಿ ಸಿಗುತ್ತೆ. ಅವರು ರಾಜರಾಗಿರ್ಬೇಕಾಗಿಲ್ಲ, ಅವ್ರು ಯಾವ ಜಾಗದಲ್ಲಿ ಇರ್ತಾರೋ ಆ ಇಡೀ ಋಷಿಗಳ ಆಶ್ರಮದಲ್ಲಿ ಹೇಗೆ ಹಸು ಮತ್ತು ಹುಲಿ ಒಟ್ಟಿಗಿರ್ತವೆ ಅಥವಾ ಜಿಂಕೆ ಮತ್ತು ಸಿಂಹ ಒಟ್ಟಿಗಿರುತ್ತೆ ಅಂತ ಮಾತುಗಳು ಬರ್ತಾವಲ್ಲ, ಇವರ ವಾತಾವರಣವು ಹಾಗೆಯೇ ದ್ವೇಷ ಅಸೂಯೆಗಳಿಂದ ದೂರವಾಗಿರುತ್ತೆ ಅನ್ನುವ ಮಾತು ಇರುವುದರಿಂದ ವಿರಾಟ ಪರ್ವವು ಕೂಡ ಮಳೆ ಬರಸಬೇಕು ಅನ್ನುವ ಅಪೇಕ್ಷೆಯಿಂದ ಪಾರಾಯಣ ಮಾಡಿಸಿದರೆ ಅದಾಗುತ್ತೆ ಅಂತ.